So hi, hello, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ. ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅಂತ. ನಾವು ತಿಂಗಳಲ್ಲಿ ಒಂದು 2-3 ಸಲ ಹೋಗ್ತಾ ಇರ್ತೀವಿ. ಇವಾಗ ನಾನು ಆಗಲೇ ಒಂದು ಅದನ್ನು ವ್ಲಾಗ್ ಮಾಡಿದ್ದೀನಿ ಅನಿಸುತ್ತೆ. ಬಟ್ ಇವಾಗ ಸ್ವಲ್ಪ ಸ್ಪೆಷಲ್, ಯಾಕಂದ್ರೆ ನಾವು 4 ಜನ ಹೊರಡ್ತಾ ಇದ್ದೀವಿ. ರೀಲ್ಸು ಫೋಟೋಶೂಟು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನೋಡಿ, ಇವತ್ತಿನ ಒಂದು ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಓಕೆನಾ? ಸೊ ಇದು ಇವತ್ತಿನ ಒಂದು ಔಟ್ಫಿಟ್. ಬನ್ನಿ, ಬೇಗ ಬೇಗ ಹೋಗಿ ಪೂಜೆ ಮುಗಿಸ್ಕೊಂಡು ರೀಲ್ಸ್ ಮಾಡುವ. ಸೊ ಬನ್ನಿ, ಯಾರ್ಯಾರು ಬರ್ತಾರೆ ಅಂತ ತೋರಿಸ್ತೀನಿ, ಓಕೆನಾ? ಬನ್ನಿ ಬನ್ನಿ ಬನ್ನಿ. ನೋಡಿ, ಫೈನಲಿ ಹೊರಡ್ತಾ ಇದ್ದೀವಿ. ನಮ್ಮನೆ ಕಡೆ ಫುಲ್ಲು ಗಾಳಿ ಬಿಟ್ಟಿದೆ ನೋಡಿ. ಬನ್ನಿ, ಬೇಗ ಬೇಗ ಹೋಗಿ ಬರೋಣ.
ಫೋನ್ ಮಾಡಿ.
ಇನ್ನೊಬ್ರು ಜೋಡಿ ಬರಬೇಕು, ಅವ್ರಿಗೋಸ್ಕರ ವೆಯ್ಟಿಂಗ್. ಅವ್ರ ಮನೆ ಹತ್ರ ಮುಂದೆ ನಿಂತ್ಕೊಂಡು ಕಾಯ್ತಾ ಇದ್ದೀವಿ. ಸೊ ಇನ್ನೂ ಬಂದಿಲ್ಲ, ಬಿಸಿಲು ಬೇರೆ ಇವತ್ತು. ನೋಡೋಣ ಇರಿ, ಬಂದಮೇಲೆ ತೋರಿಸ್ತೀನಿ ಅವ್ರನ್ನು. ನೋಡಿ, ಫೈನಲಿ ಬಂದರು, ಕಾಣಿಸ್ತಿದ್ಯಾ? ಈಗ ಹೊರಡೋದೆ ಝೂಮ್ ಝೂಮ್ ಅಂತ. ಏಯ್, ಬೀಳ್ತೀನಿ ನಾನು. ಏನು ಅಂದರೆ, ಇವಾಗ ನಾವು ದೇವಸ್ಥಾನಕ್ಕೆ ಹೋಗೋದು Cancel ಆಯಿತು ಇಲ್ವಾ?
ಏನಿಲ್ಲ, ರೀಲ್ಸ್.
ಹಾಂ,
ರೀಲ್ಸ್.
ಅರ್ಥ ಆಗಲಿಲ್ಲ. ಸೊ ನೋಡೋಣ, ಡೌಟು ದೇವಸ್ಥಾನಕ್ಕೆ ಹೋಗೋದು. ಸೊ ನೋಡಿ, ಹೋಗ್ತಾ ಇದ್ದಾರೆ. ಇದು ರೋಡ್ ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ನಾನು ಇಳ್ಕೊಂಡ್ಬಿಟ್ಟೆ. ಇವಾಗ ಯಾವುದೋ ನಾಯಿ ಬೇರೆ ಬರ್ತೈತೆ, ಕಡ್ದು ಗಿಡ್ದು ಬಿಟ್ರೆ ಕಷ್ಟ. ಹಾಯ್ ಫ್ರೆಂಡ್ ಆಗೋಣ, ಕಡಿಬೇಡ, ಹೋದ ಪಾಪ. ಸೊ ನೋಡಿ, ನಾವು ಇವಾಗ ಬಂದಿದ್ದು ಒಂಥರ ಕೆರೆ ಟೈಪು. ನೋಡಿ, ಇಲ್ಲೊಂದು ಬಂದಿದೆ. ಹಾಯ್, ನಾನು ನೋಡಿ ಓಡೇ ಹೋಗ್ತಿದ್ದೆ. ಎನಿವೆ ನೋಡಿ, ನಾನು ಬಂದಿದ್ದು ಈ ಥರ ಪ್ಲೇಸ್ಗೆ. ನಾವು ಏನಕ್ಕೆ ಬಂದಿರೋದು ಅಂದರೆ, ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಸೊ ನೋಡಿ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ ಜಾಗ. ನಾನು ನೋಡಿ ಓಡೋಯ್ತು. ಬಾರೋ, ನಿನಗೇನು ಮಾಡಲ್ಲ, ಬಾ ಬಾರೋ ಬಂಗಾರ, ಬಾರೋ. ನಿಮ್ಮಮ್ಮ ಅಲ್ಲಿ ಹೋಗಿದೆ, ಆಮೇಲೆ ಕಡ್ದು ಬಿಟ್ಟು ನಿಮ್ಮಮ್ಮ. ಎನಿವೆ ನಾನು ಹೋದ್ರೇ ಅದು ಹೋಗೋದು. ಇಲ್ಲಿ ನೋಡಿ, ನಾನು ಹೋದೆ ಅಂತ ಹೋಗ್ತಾ ಇರೋದು. ಓ, ಸೊ ಕ್ಯೂಟ್. ಎನಿವೆ ಬನ್ನಿ, ರೀಲ್ಸ್ ಮಾಡೋಣ ಅಂತ ಬಂದ್ವಿ. ನೋಡಿ, ದೇವಸ್ಥಾನ ಏನಕ್ಕೆ Cancel ಆಯಿತು ಅಂದರೆ, ಸ್ವಲ್ಪ ಲೇಟ್ ಆಗೋಯಿತು ನಮಗೆ ಬರೋದಕ್ಕೆ. ಹಾಗಾಗಿ ಇವಾಗ ನೋಡೋಣ, ನೆಕ್ಸ್ಟ್ ಟೈಮ್ ಹೋಗೋಣ ಅಂದ್ಕೊಂಡ್ವಿ. ಯಾಕಂದರೆ ಅವ್ರಿಗೂ ಡ್ಯೂಟಿ ಎಲ್ಲ ಇರುತ್ತಲ್ವ, ಟೈಮ್ ಸಿಗೋದಿಲ್ಲ. ಹಾಗಾಗಿ ನಾವು Cancel ಮಾಡ್ಕೊಂಡ್ವಿ. ಇವಾಗ ಪಟಾಪಟ್ ಅಂತ ಬಡ ಬಡ 2-3 ರೀಲ್ಸ್ ಮಾಡಿಕೊಂಡು ಹೊರಡಬೇಕು, ಯಾಕಂದರೆ ಡ್ಯೂಟಿ ಇರುತ್ತೆ ಅವರಿಗೆ. ಹಾಗಾಗಿ ಸೊ ಬನ್ನಿ, ಸ್ಟಾರ್ಟ್ ಮಾಡುವ. ಅಲ್ಲಿ ಸ್ಟ್ಯಾಂಡೆಲ್ಲ ಇಟ್ಕೊಂಡು ಕೂತು ನಿಂತ್ಕೊಂಡಿದ್ದಾಳೆ ಅವಳು ಆಗಲೇ ಸ್ಟ್ಯಾಂಡೆಲ್ಲ. ಸೊ ಬನ್ನಿ, ಪಟಾಪಟ್ ಅಂತ ರೀಲ್ಸ್ ಮಾಡಿಕೊಂಡು ನೋಡಿ ಏನು ಚೆನ್ನಾಗಿದೆ ಅಂತ, ಸುತ್ತಮುತ್ತ ಫುಲ್ ಗ್ರೀನ್, ಒಳ್ಳೆ ಜಾಗ, ಒಳ್ಳೆ ರೀಲ್ಸ್ ಮಾಡ್ಬೋದು, ಹಾಗಾಗಿ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ. ಈಗ ಪಟಾಪಟ್ ರೀಲ್ಸ್ ಮಾಡೋಣ. ದುಡ್ಡು ಸಿಕ್ತು ಇವರಿಗೆ, ದುಡ್ಡು ಸಿಕ್ತು, ಒಳ್ಳೇದು ಲಕ್ಷ್ಮಿ ಸಿಕ್ಕರೆ. ಸೊ ಫೈನಲಿ ಮುಗೀತು. ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಯಪ್ಪ ನೋಡಿ ಅಲ್ಲಿಬ್ರು ಹೋಗ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಜಾಗ ಚಿಕ್ಕದು, ಹಂಗಾಗಿ ಫೋನ್ ಸ್ವಲ್ಪ ಶೇಕ್ ಆಗ್ತಿದೆ. ಬನ್ನಿ ಮಗ, ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಸೊ ಏನೇನು ಮಾಡಿದ್ವಿ ಏನೇನಿಲ್ಲ ಅಂತ ಪ್ರತಿಯೊಂದು ನನ್ನ ಮನೆಗೆ ಹೋದ್ಮೇಲೆ ನಿಮಗೆ ತಿಳಿಸ್ತೀನಿ, ಓಕೆನಾ? ಸೊ ನೋಡಿ ಇವತ್ತು ಎಷ್ಟು ಚೆನ್ನಾಗಿ ವ್ಯೂ ಇದೆ ಅಂತ ಇಲ್ಲಿ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು. ಮಾರ್ನಿಂಗ್ ಎಷ್ಟು ಗಂಟೆಗೆ, 11:30ಗೇನೋ ಬಂದ್ವಿ. ಬಟ್ ಟೈಮ್ ಬಂದ್ಬಿಟ್ಟು 2 o'clock, 2 ಗಂಟೆ ಆಗಿದೆ. ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಹೇಳ್ತೀನಿ ಏನೇನು ಮಾಡಿದ್ದೀನಿ ಏನಿಲ್ಲ ಅಂತ ಪ್ರತಿಯೊಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸುಸ್ತಾಗೋಯ್ತು, ಟಯರ್ಡ್ ಆಗೋಯ್ತು. ಅಷ್ಟು ರೀಲ್ಸು, ವ್ಲಾಗು, ಆಮೇಲೆ ಫೋಟೋಶೂಟು. ನಿಧಾನ ನೋಡಿ, ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಇಲ್ಲೊಬ್ಳು ವ್ಲಾಗರ್, ಇಲ್ಲೆಲ್ಲ ಸ್ವಲ್ಪ ಹಣ್ಣುಗಳೆಲ್ಲ ಇದ್ದಾವೆ. ಬನ್ನಿ ಹೋಗುವ.
ಅಲ್ಲಿ ಮರ, ಅಲ್ಲಲ್ಲಿ ಇದು ಹಣ್ಣು.
ಎಲ್ಲಿದೆ ನೋಡಿ, ಇಲ್ಲಿ ನೇರಳೆಹಣ್ಣು ಮರ ಇದೆ, ಕಿತ್ಕೊಳ್ಳೋಣ ಅನ್ಕೊಂಡ್ವಿ, ಬಟ್ ಆಗಲ್ಲ ಅನ್ಸುತ್ತೆ.
ಫೋನ್ ಹಾಕು, ಫೋನ್ ಹಾಕೋರ್ಗೆ.
ನಡೀರಿ ಬನ್ನಿ, ನಿನ್ನೆ ತಾನೇ ತಿಂದಿದ್ದೀವಲ್ಲ.
ಅಲ್ಲ, ಓಕೆ.
ಸೊ ನೇರಳೆಹಣ್ಣು ಮರ ಇತ್ತು, ಕಿತ್ಕೊಳ್ಳೋಣ ಅನ್ಕೊಂಡ್ವಿ, ಬಟ್ ಬೇಡ, ತುಂಬ ಮೇಲೆ ಇದೆ ಅದು, ಹತ್ತ ಕೆಳಗಡೆನೂ ಇಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಇತ್ತು ಅಂತ ಇವತ್ತು. ಇದು ಸ್ಪೀಡಾಗಿ ಕರ್ಕೊಂಡು ಹೋಗ್ತಾ ಇದೆ, ನಮ್ಗೆ ಭಯ ಆಗ್ತಿದೆ. ನೋಡಿ ನಮ್ಮ ಕಡೆ ನಮ್ಮ ಮನೆ ಹತ್ರ ಇರೋ ವ್ಯೂ ಹೆಂಗಿದೆ ಅಂತ. ನಮ್ಮ ಮನೆ ಸ್ವಲ್ಪ ದೂರ ಇದೆ.
ನೇರಳೆ ಮರ ಇತ್ತು ಅಲ್ಲಿ, ನೇರಳೆ ಮರ.
ನೋಡಿ ನೋಡಿ ಇಲ್ಲೇ ನಿಂತ್ಕೊಂಡಿದ್ದೀವಿ, ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದೀವಿ, ಇನ್ನೂ ಬಂದಿಲ್ಲ. I am waiting. So wait ಮಾಡ್ತಾ ಇದ್ದೀವಿ, ನೋಡೋಣ. ಹೆಂಗಿತ್ತು ರೀ ಇವತ್ತು?
ಹ್ಞೂ, ಉಪ್ಪು ಖಾರ ಖಾರ ಸಿಹಿ ಸಿಹಿ
ಇವತ್ತು ಹೆಂಗಿತ್ತು ಡೇ? ಡೇ ಹೆಂಗಿತ್ತು?
ಡೇ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಸೊ ಮಜಾ ಇತ್ತಲ್ಲ ಇವತ್ತು? ಪ್ಲೇಸ್ಗೆ ಹೋಗಿದ್ದು, ಆ ಪ್ಲೇಸ್ಗೆ ಹೋಗಿದ್ದು.
ಹ್ಞೂ,
ದೇವಸ್ಥಾನಕ್ಕೆ ಯಾವಾಗ ಕರ್ಕೊಂಡು ಹೋಗ್ತೀರಾ?
ನೋಡೋಣ ಮತ್ತೆ.
ಗುರುವಾರ ಹೋಗೋಣ.
ದೇವಸ್ಥಾನ ಕ್ಯಾನ್ಸಲ್ ಆಯಿತು, ಟೈಮ್ ಇರಲಿಲ್ಲ ಇವ್ರಿಗೆ, ಬೇರೆ ಟೈಮ್ ಆಯಿತು, ಡ್ಯೂಟಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಮನೆ ಹತ್ರ ಬಂದ್ವಿ, ಅವ್ರು ಇನ್ನೂ ಬಂದೇ ಇಲ್ಲ. ಸೊ ಸ್ಪೀಡಾಗಿ ಕರ್ಕೊಂಡು ಬಂದುಬಿಟ್ರು.
ಬಂದರು ಬಂದರು, ಮುಂದ್ಗಡೆ ಬರ್ತಾ ಇದ್ರು.
ಬಂದ್ರಾ? ಸೊ ಬರ್ತಾ ಇದ್ದಾರೆ. ಇಲ್ಲ, ಮನೆ ಹತ್ರನೇ ಇದ್ದೀವಿ ಈಗ. ನೋಡಿ, ಮನೆ ಹತ್ರನೇ ಇದ್ದೀವಿ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಓಕೆನಾ? ಇವರು ಗಿಡವನ್ನು ಸಾಕಿದ್ದಾರೆ, ಚಿಕ್ಕ ಚಿಕ್ಕದು. ಹ್ಞೂ, ಕೀ ಓಪನ್ ಮಾಡಿ ನೋಡು ನಮ್ಮ ಮಕ್ಕಳು ಏನು ಮಾಡ್ತಿದ್ದಾರೆ ಮನೇಲಿ ಅಂತ. ಸೊ ನಮ್ಮ ಮನೇಲಿ 3 ಮೆಂಬರ್ಸ್ ಇದ್ದಾರೆ.
ಇನ್ನೊಂದಿಲ್ಲ.
ಯಾವುದು ನಿಮ್ಗೆ ಕೊಟ್ಟಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಮಲಗಿರ್ತಾರೆ, ಇಲ್ಲ ಆಚೆ ಹೋಗಿರ್ತಾರೆ. ನಾ ಹೇಳಿಲ್ವಾ? ನೋಡಿ ಮಲಗಿದ್ದಾರೆ ನನ್ನ ಪಾಪುಗಳು.
ಏನು ಇಬ್ರು ಫ್ರೆಶ್ ಆದಂಗೆ ಕಾಣ್ತದೆ.
ಹ್ಞೂ, ಊಟ ಕೊಟ್ಟಿದ್ದೆ ಹೋಗುವಾಗ, ಊಟ ಮಾಡಿದ್ದಾರೆ. ಈಗ ಚೆನ್ನಾಗಿ ಪಾಚಿ ಮಾಡಿದ್ದಾರೆ. ಇವನು ಅಟ್ಲೀಸ್ಟ್ ನಾನು ನೋಡಿ ಎದ್ದೇಳ್ತಾನೆ. ಇವನು ಮಲಗಿದ್ರೆ ಮುಗೀತು, ಎದ್ದೇಳಲ್ಲ. ಯಾರು ಬಂದರೂ ಎದ್ದೇಳಲ್ಲ. ನನ್ನ ಬಂಗಾರ, ನನ್ನ ಗಂಡು, ನನ್ನ ಪಾಪ ಅವನೇ ಗುಂಜೆ.
ಹೋದ.
ನೋಡಿ, ಅವ್ನು ಬಂದ ತಕ್ಷಣ ನೋಡಿ ಗುಂಡು, ಹಾಯ್ ಹಾಯ್. ಅಯ್ಯೋ ನನ್ನ ಬಂಗಾರ. ಇವನು ಅವನ್ನ ಫ್ರೆಂಡ್ ಮಾಡ್ಕೊಂಡು ಬಂದಿರೋದು ಇವರು ನಮ್ಮ ಮನೆಗೆ. ಹಾಲು ಚಪಾತಿ ಕೊಟ್ಟಿದ್ದೀನಿ, ಹೋಗುವಾಗ ಹಾಕೋಗಿದೆ, ಚೆನ್ನಾಗಿ ತಿಂದು ಮಲಗಿದ್ದಾರೆ. ಸೊ ನೋಡಿದ್ರೆಲ್ಲ, ಫೈನಲಿ ಎಲ್ಲನೂ ಮುಗಿಸ್ಕೊಂಡು ಈಗ ಮನೆಗೆ ಬಂದಾಯಿತು. ಸೊ ಹೇಗೆ ಕಾಣಿಸ್ತಿದ್ದೀನಿ ಇವತ್ತು, ಔಟ್ಫಿಟ್ ಹೇಗಿದೆ? ಸೊ ಚೆನ್ನಾಗಿದೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ನಾನು ಎಂಜಾಯ್ ಕೂಡ ಮಾಡಿದೆ. ಆಮೇಲೆ ಅಲ್ಲಿರೋಂತಹ ವೆದರು ಎಲ್ಲನೂ ನಾನು ತುಂಬ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ರೀಲ್ಸು, ಫೋಟೋಶೂಟು, ಆಮೇಲೆ ವ್ಲಾಗು ಎಲ್ಲನೂ ಸ್ವಲ್ಪ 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 ಮಾಡಿಕೊಂಡು ಅಲ್ಲಿ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಮಾತಾಡಿಕೊಂಡು ಸೊ ಫೈನಲಿ ಮನೆಗೆ ಬಂದ್ವಿ. ಸೊ ನಾವು ಹೋಗಿದ್ದು ಮಾರ್ನಿಂಗು 11:30ಗೇನೋ ಅಲ್ಲಿ ಹೋದ್ವಿ. ಸೊ ಮನೆಗೆ ಬಂದಿದ್ದು 2 ಗಂಟೆಗೆ. ಚೆನ್ನಾಗಿತ್ತು ಇವತ್ತಿನ ಡೇ. ಬಟ್ ದೇವಸ್ಥಾನಕ್ಕೆ ಹೋಗಲಿಲ್ಲ, ಟೈಮ್ ಇರಲಿಲ್ಲ ಅಂತ ನಮಗೆ ಹೋಗೋದಕ್ಕೆ ಆಗಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಹೋಗ್ತೀವಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. I hope ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ತುಂಬ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ. So love you, bye.